ಈ ಪುಸ್ತಕ ಬರೀಬೇಕಾದ್ರೆ ರಿಸರ್ಚು ಮಾಡಬೇಕಾಗುತ್ತೆ, ಅಂಕಿಅಂಶಗಳ ಸಂಗ್ರಹ ಮಾಡಬೇಕಾಗುತ್ತೆ. I don't know ಟೈಮ್ ಎಲ್ಲಿ ಸಿಕ್ತಪ್ಪ ನಿನಗೆ? ರಾತ್ರಿ ಹನ್ನೆರಡು ಗಂಟೆ ಮೇಲೆ ಇವನು ಕೆಲಸ ಮಾಡೋದು ಯಾವಾಗಲೂ. ಒಂದು ಯಾವುದೇ ಒಂದು ಪುಸ್ತಕ ಬರೀಬೇಕಾದ್ರೆ ಪ್ರಿಪ್ರೇಟರಿ ವರ್ಕು ಭಾಳ ಇರ್ತದೆ. ವಿಷಯ ಸಂಗ್ರಹ ಮಾಡಬೇಕು, ಮಾಹಿತಿ ಸಂಗ್ರಹ ಮಾಡಬೇಕು, ಅಂಕಿಅಂಶಗಳನ್ನ ಸಂಗ್ರಹ ಮಾಡಬೇಕು, ಇದ್ರ ಬಗ್ಗೆ ರಿಸರ್ಚ್ ಮಾಡಬೇಕಾಗ್ತದೆ. ಯಾಕಂತಂದರೆ ಬರೀ ಅಂತಾರಾಜ್ಯ ಅಷ್ಟೇ ಪ್ರಸ್ತಾಪ ಮಾಡಿಲ್ಲ, ಅಥವಾ ಕರ್ನಾಟಕಕ್ಕೆ ಸೀಮಿತವಾಗಿ ಪ್ರಸ್ತಾಪ ಮಾಡಿಲ್ಲ. ಅಂತಾರಾಜ್ಯ ಜೊತೆಗೆ ಅಂತಾರಾಷ್ಟ್ರೀಯ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಈಗ ನಾನು ಹನ್ನೆರಡು ವರ್ಷ ಹದಿಮೂರು ವರ್ಷ ಹಣಕಾಸಿನ ಮಂತ್ರಿಯಾಗಿದ್ದೀನಿ. ನಾನು ಹಣಕಾಸಿನ ಮೇಲೆ ಪುಸ್ತಕ ಬರೆಯೋಕ್ಕಾಗೇ ಇಲ್ಲ ನನ್ನ ಕೈಲಿ. ಇವತ್ತು ಕರ್ನಾಟಕದ ಹಣಕಾಸಿನ ಬಗ್ಗೆ ಪುಸ್ತಕ ಬರೆಯೋಕ್ಕಾಗಿಲ್ಲ. ಶಿವಕುಮಾರ್ ಭಾಳ ಪ್ರಯತ್ನ ಮಾಡಿ ಇವತ್ತು ಪುಸ್ತಕ ಬರೆದು ನಮಗೆಲ್ಲ ಕೊಟ್ಟಿದ್ದಾರೆ, ಈ ರಾಜ್ಯದ ಜನತೆಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಸೊ ಇದು ಎಲ್ರಿಗೂ ಗೊತ್ತಾಗಬೇಕು, ಎಲ್ಲ ವಿಚಾರಗಳು ಕೂಡ ಎಲ್ಲ ಜನರಿಗೂ ಗೊತ್ತಾಗಬೇಕು. ನಾನು ಯಾಕೆ ಇದು ಮಾತಾಡದೆ ಅಂತಂದರೆ, ಬಿ ಜೆ ಪಿಯವ್ರಿಗೆ ಇವತ್ತಿನವ್ರಿಗೆ ಒಂದು ವಿಚಾರ, ಕರ್ನಾಟಕದ ವಿಚಾರದ ಕರ್ನಾಟಕದ ಬಗ್ಗೆ ಒಂದು ವಿಚಾರದ ಬಗ್ಗೆನೂ ಕೂಡ ಮಾತಾಡಲ್ಲ. ಇವತ್ತು ನೋಡಿ, ಈಗ ಸಕ್ಕರೆ ಬೆಲೆ ಮೂವತ್ತೊಂದು ರೂಪಾಯಿ ಒಂದು ಕೆ ಜಿಗೆ ಸಕ್ಕರೆಗೆ ಅಂತ ಮಾಡಿ ಎಷ್ಟೋ ವರ್ಷಗಳಾಯಿತು. ನಲವತ್ತೊಂದು ರೂ ನಲವತ್ತೊಂದು ರೂಪಾಯಿ ಕೇಳ್ತಾ ಇದ್ದಾರೆ. ಇವತ್ತಿನವರೆಗೆ ಎಮ್ ಎಸ್ ಪಿ ನಿಗದಿ ಮಾಡೋಕ್ಕಾಗಿಲ್ಲ. ಸೊ ಇದು ನಮ್ಮ ಜನಗಳಿಗೆ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಈ ಇದನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ನಾನು. ನಮ್ಮ ಜನಗಳಿಗೆ ಗೊತ್ತಾದಾಗ ಗೊತ್ತಾಗಬೇಕು, ನಾವು ಪಾರದರ್ಶಕವಾಗಿರಬೇಕು. ಸರ್ಕಾರ ಅಂತಂದರೆ ಪಾರದರ್ಶಕವಾಗಿರಬೇಕು. ಅದೆಲ್ಲ ಗೊತ್ತಾಗ್ತಕ್ಕಂಥ ಕೆಲಸವನ್ನು ಅವರು ಪುಸ್ತಕದ ರೂಪದಲ್ಲಿ ವಿವಾದ, ಒಪ್ಪಂದ ಮತ್ತು ತೀರ್ಪುಗಳು. ನಾವು ಕರ್ನಾಟಕ ಇದೆಯಲ್ಲ, ಹೆಚ್ಚು ಒಣಭೂಮಿ ಇರ್ತಕ್ಕಂಥ ಪ್ರದೇಶ. ರಾಜಸ್ಥಾನ ನಂಬರ್ ಒನ್, ನಾವು ನಂಬರ್ ಟೂ. ಸುಮಾರು ಎಪ್ಪತ್ತೊಂಬತ್ತು ಪರ್ಸೆಂಟು ಎಪ್ಪತ್ತೊಂಬತ್ತು ಪರ್ಸೆಂಟು ಒಣಭೂಮಿ ಇರ್ತಕ್ಕಂಥ ಪ್ರದೇಶ ನಮ್ಮದು.
ಅದಕ್ಕೆ ನಮ್ಮಲ್ಲಿ ಈಗ ಇರ್ತಕ್ಕಂಥ ನದಿಗಳಿದ್ದಾವಲ್ಲ, ಈ ನದಿಗಳಿಂದ ಮೂರು ಸಾವಿರದ ನಾಲ್ಕುನೂರ ನಲವತ್ತು ಟಿ ಎಮ್ ಸಿ ನೀರು ಸಿಗ್ತದೆ. ಮೂರು ಸಾವಿರದ ನಾಲ್ಕುನೂರ ನಲವತ್ತು ಟಿ ಎಮ್ ಸಿ ನೀರು ಸಿಗುತ್ತೆ. ಆದರೆ ನಮಗೆ ಸಿಗ್ತಕ್ಕಂಥದ್ದು ಎಷ್ಟಪ್ಪ ಕೋರ್ಟ್ನಲ್ಲಿ ಅಲಾಟ್ ಆಗಿರೋದು ಅಂತಂದರೆ ಸಾವಿರದ ಇನ್ನೂರ ಎಪ್ಪತ್ತ ಎರಡು ಟಿ ಎಮ್ ಸಿ ನೀರು. ಹದಿನಾರು ಬಳಸ್ಕೊಳ್ಬೇಕಲ್ಲ, ಅದು ಬಳಸ್ಕೊಳ್ಳಕ್ಕೂ ಈ ವಿವಾದಗಳು ಶುರುವಾಗ್ಬಿಟ್ಟಿದೆ. ನೂರು ವರ್ಷ ನಡೆದು ಕಾವೇರಿ ಇತ್ಯರ್ಥ ಆಯಿತು. ಸುಪ್ರೀಂ ಕೋರ್ಟ್ನವರು ಅಂತಿಮವಾಗಿ ಮಾಡಿದ್ರು. ಈಗ ಮೇಕೆದಾಟು ಏನು ಮಾಡ್ತಾರೆ ಅಂತ ಗೊತ್ತಿ ಗೊತ್ತಾಗ್ ಗೊತ್ತಾಗ್ತಾ ಇಲ್ಲ. ಈಗೇನೋ ನಮಗೆ ಸುಪ್ರೀಂ ಕೋರ್ಟ್ನಲ್ಲಿ ಅವರು ಹೋಗಿದ್ರಲ್ಲ, ಚಾಲೆಂಜ್ ಮಾಡಿದ್ರಲ್ಲ, ಮೇಕೆದಾಟು ಮಾಡಬಾರ್ದು ಅಂತೇಳಿ ರೈತರು ಹೋಗಿದ್ರಲ್ಲ ತಮಿಳ್ನಾಡಿನವರು, ಅದು ವಜಾ ಆಗಿದೆ. ಇನ್ನು ಮುಂದೆ ಬಳಸ್ಕೊಳ್ತಕ್ಕಂಥದ್ರ ಕೆಲಸ ಮಾಡಬೇಕಲ್ಲ. ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಅದು ಅನುಮತಿ ಕೊಡಬೇಕಲ್ಲ. ಅದು ಅನುಮತಿ ಕೊಟ್ಟು ನಾವು ಮೇಕೆದಾಟನ್ನು ಮಾಡಿದಾಗ ಮಾತ್ರ ಅದು ಸಂಪೂರ್ಣ ಆಗೋಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಇದನ್ನ ಜನಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಈಗ ತಮಿಳ್ನಾಡಿನವರು ಹೋಗಿದ್ರಪ್ಪ, ಅದು ವಜಾ ಆಗಿದೆ. ಇನ್ನು ಮುಂದೆ ಕಾವೇರಿ ನಿರ್ವಹಣಾ ಪ್ರಾಧಿಕಾರ ಅನುಮತಿ ಕೊಡಬೇಕು ಅಂತಕ್ಕಂಥದ್ದು ಆಗಬೇಕಾಗ್ತದೆ, ತಿಳಿಸ್ತಕ್ಕಂಥ ಕೆಲಸ ಆಗಬೇಕು. ಹಾಗಾದಾಗ ಮಾತ್ರ ನಾವು ಮೇಕೆದಾಟು ಏನು ಸಮಾನಾಂತರ ಜಲಾಶಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದು ಈಡೇರಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದನ್ನು ಮಾಡೋಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ನೀರಾವರಿ ಮಂತ್ರಿ, ಜಲಸಂಪನ್ಮೂಲ ಮಂತ್ರಿ ಇವ್ರ ಕಾಲದಲ್ಲೇ ಇದನ್ನೆಲ್ಲ ಪೂರ್ಣಗೊಳಿಸ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಇನ್ನೂ ಎರಡೂವರೆ ವರ್ಷ ಈಗ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರಲ್ಲ, ಇನ್ನೂ ಎರಡೂವರೆ ವರ್ಷ ನಾವು ಇರ್ತೀವಿ. ಮತ್ತೆ ಇಪ್ಪತ್ತೆಂಟರಲ್ಲೂ ಕೂಡ ನಾವು ಒಳ್ಳೆ ಕೆಲಸ ಮಾಡಿದ್ದೀವಿ. ಅದರಿಂದ ನನಗಂತೂ ವಿಶ್ವಾಸ ಇದೆ, ನೂರಕ್ಕೆ ನೂರು ನಾವು ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತೀವಿ ಇಪ್ಪತ್ತೆಂಟರಲ್ಲಿ ಅಂತ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಅದರಿಂದ ಈ ನೀರಾವರಿ ಈ ನೀರಿದೆಯಲ್ಲ, ಇದನ್ನು ಸಂಪೂರ್ಣವಾಗಿ ನಮಗೆ ಸಿಗ್ತಕ್ಕಂಥ ನೀರನ್ನು ಬಳಸ್ಕೊಳ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಅತ್ಯಂತ ಸಂತೋಷದಿಂದ ನೀರಿನ ಹೆಜ್ಜೆ ನೀರಿನ ಹೆಜ್ಜೆ ಇದನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೀನಿ. ಜನರ ಮುಂದೆ ಈ ಪುಸ್ತಕ ಇವತ್ತು ಅನಾವರಣ ಆಗಿದೆ. ನೀವೆಲ್ಲ ಓದ್ತೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ನೀವು ಓದಿ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸಬೇಡಿ, ಡಿ ಕೆ ಶಿವಕುಮಾರ್ಗೆ ತಿಳಿಸಿ. ನಿಮ್ಮ ಅಭಿಪ್ರಾಯಗಳು ಏನಾದರೂ ಅಗತ್ಯ ಬಿದ್ದರೆ ಮುಂದಿನ ಮುದ್ರಣದಲ್ಲಿ ಅದನ್ನು ಸೇರಿಸ್ತಕ್ಕಂಥ, is with open mind ಸೇರಿಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಪುಸ್ತಕವನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಾನು ಒಂದ್ಸಾರಿ ಹೇಳ್ಬಿಡ್ತೀನಿ, ನಮ್ಮ ನೀರು.